ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಕರ್ಣನ ಮುಂದೆ ಅಮ್ಮನ ಸತ್ಯ ಬಟಾ ಬೈಲಾಗೋಕ್ಕೂ ಮುನ್ನ ಅನುರಾಧ ಮತ್ತು ಅರುಂಧತಿಯ ಮುಖಾಮುಖಿ ಆಗ್ತದ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ಇಬ್ರಿಗೂ ಕೂಡ ಕೈಯಲ್ಲಿ ಬ್ಲ್ಯಾಕ್ ರೋಸ್ ಫೋಟೋ ಇತ್ತು. ಆದರೆ ಇಬ್ಬರು ಕೂಡ ನೋಡೋದ್ರೊಳಗಡೆ ಬ್ಲ್ಯಾಕ್ ರೋಸ್ ಆ ಫೋಟೋನ ತಗೊಂಡಿದ್ದು ಆಯಿತು, ಆಲ್ರೆಡಿ ಆ ಫೋಟೋನ ಡೆಸ್ಟ್ರಾಯ್ ಮಾಡಿದ್ದು ಆಯಿತು. ಕೈಗೆ ಸಿಕ್ಕಂತ ಆ ಒಂದು ಫೋಟೋನ ನೋಡೋಕ್ಕಾಗದೆ, ಸತ್ಯನ ಅರಿವು ಮಾಡ್ಕೊಳ್ಳೋಕ್ಕಾಗದೆ ಒದ್ದಾಡ್ತಿದ್ದಾರೆ ಇಬ್ರು ಕೂಡ. ಆ ಕಡೆ ಕರ್ಣ ಫೋಟೋ ನೋಡಬೇಕು ಅನ್ನೋಷ್ಟರಲ್ಲಿ ಬ್ಲ್ಯಾಕ್ ರೋಸೇ ಬಂದರು. Real black rose, lady black rose entry ಕೊಟ್ಟಿದ್ದೆ, ಫೋಟೋನ ಕಿತ್ಕೊಂಡಿದ್ದೆ, ತಕಂಟ ಇದು ಕರ್ಣನ ತಲೆಗೆ ಹೊಡೆದದ್ದೆ, ಕರ್ಣನ ಎದೆ ಮೇಲೆ ಕಾಲಿಟ್ಬಿಟ್ರು ಬ್ಲ್ಯಾಕ್ ರೋಸ್ ಅಂತಾನೆ ಹೇಳ್ಬೋದು. ನಿನಗೆ ಬ್ಲ್ಯಾಕ್ ರೋಸ್ನ ನೋಡಬೇಕು ಅಂತ ಆಸೆ ಆಗ್ತಿದೆ ಅಲ್ವಾ? ಪಾಪ ನೋಡಬೇಕು ಅಂತ ಅಷ್ಟು ಎಷ್ಟೆಲ್ಲ ಕಷ್ಟಪಟ್ಟೆ, ಅಂದಮೇಲೆ ನೀನು ನೋಡದೆ ಹೇಗಿರ್ತೀಯ ನೋಡು ಅಂತ ಹೇಳಿ ತಮ್ಮ ಹೆಲ್ಮೆಟ್ನ ಓಪನ್ ಮಾಡೇ ಬಿಟ್ರು. Finally lady black rose, real black rose ಯಾರು ಅನ್ನೋ ಸತ್ಯ ರೆವೆಲ್ ಆಗಿಬಿಡ್ತು. ಹಾಗಿದ್ರೆ ಎಷ್ಟು ದಿನ ತನ್ನ ಮಲತಾಯಿನೇ ದೇವತೆ ಅಂತ ಅನ್ಕೊಂಡಿದ್ದಂಥ ಅರುಂಧತಿನೇ ಈ lady black rose real black rose ಆಗಿದ್ದಾರೆ. ನಿಜವಾಗ್ಲೂ ಎಲ್ಲರ ಗೆಸ್ ಕೂಡ ಕರೆಕ್ಟ್ ಆಗಿದೆ. ಅರುಂಧತಿಯ ನಿಜ ಮುಖ ಬಯಲಾಗಿದೆ. ಅರುಂಧತಿ ಮತ್ತೆ ಪ್ರಸನ್ನ ಇಬ್ರು ಕೂಡ ಸೇರ್ಕೊಂಡು ಬ್ಲ್ಯಾಕ್ ರೋಸ್ ಆಟ ಆಡ್ತಾ ಇದ್ರು. ಇಲ್ಲಿ ಕರ್ಣ ಸಾಹಿತ್ಯಗೆ ಕೊಟ್ಟಂತ ಕಾಟ ಅಷ್ಟಿಷ್ಟಲ್ಲ, ಜೊತೆಗೆ ಇಲ್ಲಿ ಕರ್ಣ ಸಾಹಿತ್ಯ ಯಾರಿಗೂ ಕೂಡ ಬ್ಲ್ಯಾಕ್ ರೋಸ್ ಯಾರು ಅನ್ನೋ ಸತ್ಯ ಕೂಡ ಗೊತ್ತಾಗ್ಲಿಲ್ಲ. ಪಾಪ ನಟ ತಿಳಿಸೋ ಪ್ರಯತ್ನಕ್ಕೆ ಮುಂದಾದ್ರು, ಸಾಕ್ಷಿನ ಕೂಡ ಕೊಟ್ರು. ಆದ್ರೆ ಸಾಕ್ಷಿನ ಡೆಸ್ಟ್ರಾಯ್ ಮಾಡಿಬಿಟ್ರು ಪ್ರಸನ್ನ ಮತ್ತೆ ಅರುಂಧತಿ. ಹಾಗಾಗಿ ಬ್ಲ್ಯಾಕ್ ರೋಸ್ನ ಯಾರು ಅನ್ನೋದು ತಿಳ್ಕೊಳ್ಳೋದ್ರಲ್ಲಿ ಸಾಹಿತ್ಯ ಮತ್ತೆ ಕರ್ಣ ಸೋತ್ ಹೋದ್ರು. ಆದ್ರೆ ಕರ್ಣಂಗೆ ಪ್ರಜ್ಞೆ ಇಲ್ಲ. ಆದ್ರೆ ಅರುಂಧತಿ ತನ್ನ ರಿಯಲ್ ಫೀಸನ್ನ ಕರ್ಣನ ಮುಂದಿಟ್ಟಿದ್ದಾರೆ, ಕರ್ಣನ ಮುಂದೆ ತನ್ನ ರಿಯಲ್ ಬಂಡವಾಳವನ್ನ ಬಿಚ್ಚಿಡ್ತಿದ್ದಾರೆ. ಇದೆಲ್ಲದ್ರ ಒಂದಿಗೆ ಎಷ್ಟು ದಿನ ಅರುಂಧತಿ ಹೇಗೆ ಕರ್ಣನ ಬದುಕಲ್ಲಿ ಆಟ ಆಡಿದ್ರು ಅನ್ನೋ ಫ್ಲಾಶ್ ಬ್ಯಾಕ್ ಕೂಡ ಬಂದು ಹೋಗುತ್ತೆ. ಜೊತೆಗೆ ಅಂದು ಅನುರಾಧ ಪಾಪಮಜ್ಜಿಗೆ ಹೇಳಿದ ಸತ್ಯ ಯಾವುದು ಅಂತ ಕೂಡ ರಿವೀಲ್ ಆಗ್ತದೆ. ನಾವ್ ಎಲ್ಲ ಅನ್ಕೊಂಡಾಗೆ ತೋರಿಸ್ತಿದ್ದಿದ್ದು ವನಜ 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 ಅಂತ. ಆದ್ರೆ ಅನುರಾಧ ಹೇಳಿದ ಸತ್ಯ ವನಜ ಅದಲ್ಲ, ವನಜ ಒಂದು ತೃಣ ಮಾತ್ರ ಕಣ್ರಿ ಆ ಮನೆಯಲ್ಲಿ. ಆದ್ರೆ ನಿಜವಾಗ್ಲೂ ಆ ಮನೆಯಲ್ಲಿ ಅನುರಾಧ ಮನೆ ಬಿಟ್ಟು ಹೋಗೋದಕ್ಕೆ ಕಾರಣ ಆಗಿದ್ದು ಅರುಂಧತಿ. ಆ ಅರುಂಧತಿ ಸತ್ಯವನ್ನೇ ಇಲ್ಲಿ ಪಾಪಮಜ್ಜಿ ಹತ್ರ ಬಿಚ್ಚಿಟ್ಟಿದ್ದು ಅನುರಾಧ ಅವರು. ಅದಕ್ಕೆ ಅನುರಾಧನ ನಂಬ್ತಕ್ಕಂಥ ಪಾಪಮಜ್ಜಿ ಅರುಂಧತಿಯನ್ನ ಕೂಡ ಅಷ್ಟೇ ನಂಬ್ತಾ ಇದ್ರು. ಅದೇ ಕಾರಣಕ್ಕೋಸ್ಕರನೇ ಸತ್ಯವನ್ನ ಅವ್ರ ಹತ್ರನೇ ತಿಳಿದುಕೋತೀನಿ ಅಂತ ಮದುವೆ ಮನೇಲಿ ಅನುರಾಧಗೆ ಹೇಳಿ ಹೋದ್ರು. ಜೊತೆಗೆ ಅದು ಸುಳ್ಳಾದ್ರೆ ನಿನ್ನನ್ನು ಕೂಡ ಬಿಡುವುದಿಲ್ಲ ಅಂತ ಕೂಡ ಹೇಳಿದ್ರು. ಹಾಗೆ ಅನು ಅರುಂಧತಿ ಹತ್ರ ಹೋಗಿ, ಪಾಪಮಜ್ಜಿ ನೀನೇನಾ ಅನುರಾಧ ಮನೆ ಬಿಟ್ಟು ಹೋಗೋದಕ್ಕೆ ಕಾರಣ? ಹಾಗಿದ್ರೆ ಇಷ್ಟು ದಿನ ನೀನು ನಾಟಕ ಮಾಡ್ತಿದ್ಯಾ, ದೇವತೆ ತರ ನಡ್ಕೋತಿದ್ದಿದ್ದು ನಾಟಕನ? ಹಾಗಿದ್ರೆ ನಿನ್ನ ನಿಜಮುಖ ಏನು ಅನ್ನೋದನ್ನ ಪ್ರಶ್ನೆ ಮಾಡಿದಾಗ ಅರುಂಧತಿ ಇನ್ನಿಲ್ಲದಂತೆ ಸುಳ್ಳು ಹೇಳದೆ ಕೇಕೆ ಹಾಕಿ ನಕ್ಕೆ ಬಿಟ್ರು. ಗೊತ್ತಾಗೋಯ್ತಾ ನಾನು ಯಾರು ಏನು ಅಂತ ಎಲ್ವೂ ಕೂಡ? ಅನುರಾಧ ಎಲ್ಲ ಹೇಳ್ಬಿಟ್ಲ.
ಹಾಗಿದ್ರೆ ನನ್ನ ಮುಖ ನಿಜ ಮುಖ ಏನು ಅಂತ ನಿಮಗೂ ಕೂಡ ಗೊತ್ತಾಗ್ಲಿ ಅಂತ ಹೇಳಿ ತಮ್ಮ ರಿಯಲ್ ಫೀಸನ್ನು ತೋರ್ಸೇ ಬಿಟ್ರು ಪಾಪಮ್ಮಜ್ಜಿಗೆ. ನಿಜವಾಗ್ಲೂ ಪಾಪಮ್ಮಜ್ಜಿ ಶಾಕ್ ಆಗ್ತಾರೆ. ಯಾಕಂದ್ರೆ ಆ ಮನೆ ದೇವತೆ ಅಂತ ಪಾಪಮ್ಮಜ್ಜಿ ಅರುಂಧತಿ ಅವ್ರನ್ನ ಎಲ್ಲಿಟ್ಟಿದ್ರು. ಆದ್ರೆ ಒಮ್ಮೆಲೆ ಅರುಂಧತಿಯ ನಿಜ ಮುಖ ಬಯಲಾಗಿದ್ದೆ ಪಾಪಮ್ಮಜ್ಜಿ ಬೆಚ್ಚು ಬೀಳ್ತಾರೆ. ಹಾಗಂದ್ ಮಾತ್ರಕ್ಕೆ ಪಾಪಮ್ಮಜ್ಜಿ ನಿಜವಾಗ್ಲೂ ಸುಮ್ಮನಿರ್ತಾರ? ಖಂಡಿತ ಇಲ್ಲ. ಆ ಮನೆಗೋಸ್ಕರ ಕರ್ಣ ರಾಜೇಂದ್ರ ಪ್ರಸಾದ್ ಚೆನ್ನಾಗಿರ್ಬೇಕು ಅಂತ ಇಡೀ ಜೀವನನೇ ತೆಯ್ದಿರೋ ಪಾಪಮ್ಮಜ್ಜಿ ಖಂಡಿತ ಅರುಂಧತಿ ಸತ್ಯ ಗೊತ್ತಾದ್ಮೇಲೆ ಅದನ್ನ ಮುಚ್ಚಿಟ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗೋದಿಲ್ಲ. ಹಾಗಾಗಿ ನಿನ್ನ ನಿಜ ಮುಖನ ಎಲ್ರಿಗೂ ಹೇಳ್ತೀನಿ ಅಂತ ಹೇಳಿ ಹೊರಟು ನಿಂತ್ಕೋತಾರೆ. ಅದೇ ಕಾರಣಕ್ಕೆ ಅರುಂಧತಿ ಪಾಪಮ್ಮಜ್ಜಿನ ಮೆಟ್ಲಿಂದ ಕೆಳಗಡೆ ದಬ್ಬಿ ಕೋಮಾ ಸ್ಟೇಜ್ಗೆ ಹೋಗುವ ಹಾಗೆ ಮಾಡ್ತಾರೆ. ಇವತ್ತು ಪಾಪಮ್ಮಜ್ಜಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅರುಂಧತಿ ಅನ್ನೋದೇ ಸತ್ಯ. ಹಾಗಾಗಿನೇ ಇಲ್ಲಿ ಅರುಂಧತಿ ನೋಡಿದ್ರೆ ಬೆಚ್ಚಿ ಬಿದ್ದು ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ತಿರುವುದು ಪಾಪಮ್ಮಜ್ಜಿ. ಆದ್ರೆ ಪಾಪ ವನಜ ತಾನೇ ಪಾಪಿ, ತನ್ನಿಂದಾನೇ ಎಲ್ಲ ಅಜ್ಜಿ ಆ ರೀತಿ ಆಗ್ತಿರೋದೇ ತನ್ನಿಂದ, ಪಾಪಮ್ಮಜ್ಜಿ ನನ್ ಸತ್ಯ ಹೇಳ್ಬಿಟ್ರೆ ಏನಪ್ಪಾ ಮಾಡುದು ಅಂತ ಬೆಚ್ಚಿ ಬೆಚ್ಚಿ ಬೀಳ್ತಿದ್ದಾರೆ. ಆದ್ರೆ ಅವರು ಬೆಚ್ಚಿ ಬೀಳ್ತಿರೋದು ವನಜ ಆಗಲ್ಲ, ಅರುಂಧತಿಗೆ. ಆದ್ರೆ ಇಲ್ಲಿ ಅರುಂಧತಿ ಎಲ್ಲರ ಪಾಲಿನ ದೇವತೆ, ಅದ್ರಲ್ಲೂ ಕರ್ಣನ ಪಾಲಿಗೆ ಮಹಾನ್ ತಾಯಿ. ಆದ್ರೆ ನಿಜವಾಗ್ಲೂ ಕೂಡ ಆಕೆ ಎಂತ ರೆಬಲ್ ಅನ್ನೋದು ಅನುರಾಧಾಗೆ ಬಿಟ್ರೆ ಯಾರಿಗೂ ಕೂಡ ಗೊತ್ತಿಲ್ಲ. ಆ ಕಡೆ ಪ್ರಸನ್ನ ಇದು ರಾಜೇಂದ್ರ ಪ್ರಸಾದ್ ಕೂಡ ಅಯ್ಯೋ ನನ್ನ ಅರುಂಧತಿಗೆ ಏನಾಯ್ತು ಅಂತ ಕನ್ವರ್ಸ್ತಾ ಇದ್ರೆ ಅಲ್ಲೇ ಇರ್ತಕ್ಕಂಥ ಅನುರಾಧ ಅವರು ನೀನು ಅನ್ಕೊಂಡಷ್ಟು ಅರುಂಧತಿ ಒಳ್ಳೆಯವಳಲ್ಲ ರಾಜು ಅಂತ ಮನ್ಸಲ್ಲಿ ಅನ್ಕೋತಾ ಇದ್ದಾರೆ. ಇತ್ತ ಕಡೆ ಏನೋ ಕರ್ಣ, ಏನ್ ಅನ್ಕೊಂಡಿದ್ಯಾ, ನನ್ನ ಹತ್ರಕ್ಕೆ ಬರ್ತೀಯಾ, ನನ್ನ ಹತ್ರಕ್ಕೆ ಬಂದಿದ್ದು ನಿನ್ನ ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ನಿನ್ನ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಹೇಳಿ ಒದ್ದು ಎಲ್ಲಾನು ಕೂಡ ಮಾಡ್ತಾರೆ. ಬಟ್ ಅಷ್ಟರಲ್ಲಿ ಈ ಕಡೆ ಅವನಿಗೆ ಪ್ರಜ್ಞೆ ಬರುತ್ತೆ ಅಂತ ಗೊತ್ತಾಗ್ತಿದ್ದಾಗೆ ಪ್ರಸನ್ನ ಮತ್ತೆ ಅರುಂಧತಿ ಅಲ್ಲಿಂದ ಹೊರಡ್ತಾರೆ. ಅಲ್ಲಿಗೆ ಸಾಹಿತ್ಯ ಮತ್ತೆ ಭರತ್ ಇಬ್ರು ಕೂಡ ಬರ್ತಾರೆ. ಯಾಕಂದ್ರೆ ಕರ್ಣ ಕಾಲ್ ರಿಸೀವ್ ಮಾಡ್ತಿರೋದಿಲ್ಲ, ಹಾಗಾಗಿ ಅವರು ಕೂಡ ಬರ್ತಾರೆ. ಬರ್ತಿದ್ದಾಗೆ ಇಲ್ಲಿ ಕರ್ಣನ ಎಚ್ಚರಿಸ್ತಾರೆ. ಕರ್ಣನ್ ತಲೆಗೆ ತುಂಬಾ ಪೆಟ್ಟು ಬಿದ್ದಿದೆ, ಎದೇಳ್ತಾರೆ. ಬ್ಲಾಕ್ ರೋಸ್ ಇನ್ನೇನು ಸಿಕ್ ಬಿದ್ದ ನೋಡ್ಬೇಕು ಅನ್ನುವಷ್ಟರಲ್ಲಿ ಎಲ್ಲ ಕೂಡ ಹಾಳು ಮಾಡ್ಬಿಟ್ಟ. ಇಲ್ಲ ಬ್ಲಾಕ್ ರೋಸ್ ಯಾರು ಅಂತ ನನಗೆ ತಿಳ್ಕೊಳ್ಳೇಬೇಕು, ನಮ್ಮಮ್ಮಂಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾನೆ, ಅವನನ್ನಂತೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಬ್ಲಾಕ್ ರೋಸ್ ಅಂತ ಹೇಳಿ ಕರ್ಣ ರೆಬೆಲ್ ಆಗ್ತಿದ್ರೆ ಇಲ್ಲಿ ಭರತ್ ಮತ್ತೆ ಸಾಹಿತ್ಯ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಿದ್ದಾರೆ. ಬಟ್ ಕರ್ಣ ಕನ್ವಿನ್ಸ್ ಆಗ್ತಾ ಇಲ್ಲ. ಅಷ್ಟರಲ್ಲಿ ಬ್ರಹ್ಮಾವರ್ನ ಭರತ್ ಕರ್ತಿದ್ದೆ, ನಾವು ಅಣ್ಣನ ಕರ್ಕೊಂಡು ಮನೆಗೆ ಹೋಗ್ತೀವಿ, ನೀವು ಅಲ್ಲಿ ಫಾರ್ಮ್ ಹೌಸಲ್ಲಿ ನಮ್ಮವರೆಲ್ಲ ಇದ್ದಾರೆ, ಸಾಹಿತ್ಯ ಅವ್ರ ಮನೆಯವ್ರನ್ನ ಅವ್ರ ಮನೆಯವ್ರಿಗೆ ಕಳಿಸ್ಬಿಡಿ ಅಂತ ಹೇಳಿ ಹೊರಟ್ಬಿಡ್ತಾರೆ. ಈ ಕಡೆ ಮನೆಗೆ ಕರ್ಣನ ಕರ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ಮನೇಲಿ ಎಲ್ಲರೂ ಕೂಡ ಬಂದಿರ್ತಾರೆ. ಈ ಕಡೆ ರಾಜೇಂದ್ರ ಪ್ರಸಾದ್ ಅವರು ಅರುಂಧತಿ ಎಲ್ಲಿ ಅಂತ ಕೇಳೋಕೆ ಮುಂದಾಗ್ತಾ ಇದ್ರೆ ಈ ಕಡೆ ಕರ್ಣನೇ ಅಮ್ಮ ಅಮ್ಮ ಅಂತ ಹೇಳಿ ಅಮ್ಮನ ಕೂಗ್ತಿದ್ದಾನೆ. ಇದನ್ನೇ ಕೇಳೋಕೆ ಬಂದೆ ಕರ್ಣ ನಾನು, ಎಲ್ಲಿ ನಿಮ್ಮಮ್ಮ? ನಿಮ್ಮಮ್ಮ ಎಲ್ಲೂ ಕೂಡ ಕಾಣಿಸ್ತಾನೆ ಇಲ್ವಲ್ಲ, ಅಮ್ಮನ್ ತಾನೇ ಕರ್ಕೊಂಡು ಬರ್ತೀನಿ ಅಂತ ಹೋಗಿದ್ದು ನೀನು ಅರುಂಧತಿನ, ಆದ್ರೆ ಈಗ ಅರುಂಧತಿನೇ ಇಲ್ವಲ್ಲ, ಎಲ್ಲಿ ಹೋದ್ಲು ಅಂತ ಕೇಳ್ತಿದ್ರೆ ಏನ್ ಮಾತಾಡ್ತಿದ್ರಪ್ಪ ನೀವು? ಅಮ್ಮ ಆಲ್ರೆಡಿ ಬಂದ್ರಲ್ವಾ, ಪ್ರಸನ್ನ ಮಾವನ್ ಜೊತೆ ನಾನು ಅಮ್ಮನ ಕಳಿಸ್ಕೊಟ್ನಲ್ಲ ಅಂತ ಕರ್ಣ ಹೇಳ್ತಿದ್ದಾರೆ. ಇನ್ನೂ ಕೂಡ ಅವಳು ಬಂದಿಲ್ಲ ಅಂತಿರೋ ಅಷ್ಟರಲ್ಲಿ ಏನು ಆಯ್ತು ಅಂತ ಹೇಳಿ ಕರ್ಣ ಗಾಬರಿ ಆಗ್ತಿದ್ರೆ ಅಷ್ಟರಲ್ಲಿ ಮಗನೇ ಕರ್ಣ ಅಂತ ಹೇಳಿ ಎಂಟ್ರಿ ಕೊಟ್ಬಿಡ್ತಾರೆ ಅರುಂಧತಿ. ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ಕರ್ಣ, ನೀನ್ ಏನಾದರೂ ಹೆಚ್ಚು ಕಡಿಮೆ ಆದರೆ ಖಂಡಿತ ನನ್ನ ಜೀವ ಉಳಿಯೋದಿಲ್ಲ ಕರ್ಣ, ನೀನೇ ನನ್ನ ಪ್ರಾಣ, ನಿನ್ಗೇನೂ ಆಗಬಾರ್ದು, ನೀನು ಚೆನ್ನಾಗಿರ್ಬೇಕು ಅಂತ ಹೇಳಿ ಕಣ್ಣೀರು ಹಾಕ್ತಾ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ರೆ ಅಲ್ಲೇ ಅನುರಾಧ ಅವರಿದ್ದಾರೆ, ಬಾಗ್ಲ ಹತ್ರ ನೋಡ್ತಿದ್ದಾರೆ ಯಾರಿಗೂ ಕಾಣಿಸ್ದಾಗೆ. ಆದ್ರೆ ಅರುಂಧತಿ ಅನುರಾಧನ ನೋಡಿದ್ದೆ ಅಲ್ಲೇ ಕಣ್ಣಲ್ಲಿ ಬೆಂಕಿ ಕಾರ್ತಿದ್ದಾರೆ. ಈ ಕಡೆ ಅನುರಾಧ ಬೆಚ್ಚಿ ಬೀಳ್ತಿದ್ದಾರೆ, ನನ್ನ ಮಗನ ಸ್ಥಿತಿ ಏನಾಗ್ಬೋದು ಅಂತ. ಫೈನಲಿ ಇಲ್ಲಿ ಅರುಂಧತಿ ಏನು ಅಂತಕ್ಕಂಥ ಸತ್ಯ ಇಡೀ ಮನೆಯಲ್ಲಿ ಯಾರಿಗೂ ಕೂಡ ಗೊತ್ತಿಲ್ಲ. ಗೊತ್ತಿರೋದು ಪಾಪಮ್ಮಜ್ಜಿಗೆ ಮಾತ್ರ. ಆದರೆ ಪಾಪಮ್ಮಜ್ಜಿ ಕೋಮಾ ಸ್ಟೇಜಲ್ಲಿದ್ದಾರೆ, ಆಗಾಗ್ಗೆ ಪ್ರಜ್ಞೆ ಬರುತ್ತೆ, ಗಾಬರಿ ಆಗುತ್ತೆ, ಮತ್ತೆ ನಿದ್ರೆಗೆ ಜಾರ್ತಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಹೇಳೋ ಸಿಚುವೇಶನ್ ಆಗ್ತಾ ಇಲ್ಲ. ಆದರೆ ಇಲ್ಲಿ ಅರುಂಧತಿಯ ಆಟ ದಿನೇ ದಿನೇ ಎಲ್ಲೇ ಮೀರ್ತಾ ಇದೆ. ಈ ಕಡೆ ಬ್ಲ್ಯಾಕ್ ರೋಸ್ನ ಹುಡುಕ್ಲೇಬೇಕು ಅಂತ ಹೇಳಿ ಕರ್ಣ ತೀರ್ಮಾನ ಮಾಡ್ಕೊಂಡಿದ್ರೆ ಇನ್ನು ಮನೆಯಲ್ಲಿ ಕರ್ಣ ಮತ್ತೆ ಸಾಹಿತ್ಯಗೆ ಹಾವಳಿ ಜಾಸ್ತಿ ಆಗ್ತದೆ ಬ್ಲ್ಯಾಕ್ ರೋಸ್ದು. ಹಾಗಿದ್ರೆ ಇಲ್ಲಿ ಅನುರಾಧ್ ಅವರು ಸಾಹಿತ್ಯಗೆ ನಿಜವಾದ ಬ್ಲ್ಯಾಕ್ ರೋಸ್ ಅನ್ ಅನುರಾ ಅರುಂಧತಿನೇನೆ, ನಾನಿವತ್ತು ಮನೆಯಿಂದ ಹೊರಗಡೆ ಬರೋಕೆ ಕಾರಣ ಅರುಂಧತಿನೇ ಅನ್ನೋ ಸತ್ಯವನ್ನ ಹೇಳ್ಬಿಡ್ತಾರೆ. ಇಲ್ಲಿ ಸಾಹಿತ್ಯಗೆ ಅರುಂಧತಿಯ ನಿಜ ಬುಕ್ಕ ಗೊತ್ತಾಗೇ ಬಿಡುತ್ತಾ. ಗೊತ್ತಾಗ್ತಿದ್ದಾಗೆ ರೆಬಲ್ ಆದ ಸಾಹಿತ್ಯ ಇಲ್ಲಿ ಅರುಂಧತಿಗೆ ಪಾಠ ಕಲ್ಸೋಕೆ ಮುಂದಾಗ್ತಾಳ. ಇಲ್ಲಿ ಎಲ್ಲರ ಮುಂದೆ ನಡೀತಿರೋ ಅರುಂಧತಿಯ ಆಟ ಸಾಹಿತ್ಯ ಮುಂದೆ ನಡೆಯೋದೇ ಇಲ್ವಾ? ಏನೆಲ್ಲ ಆಗತ್ತೆ, ಏನೆಲ್ಲ ಆಗಬಹುದು, ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.